ನೀಡಿ ನಿಮ್ಗೆ ಸೇವೆ ಮಾಡೋ ಒಂದು ಅವಕಾಶನ ಅವ್ರು ಮಾಡ್ಕೊಡಿ ಅಂತ ನಾನೆಲ್ಲರ ಹತ್ರ ತಲೆಬಾಗಿ ಬೇಡ್ಕೊಳ್ತೀನಿ. ಅವರ ಕ್ರಮ ಸಂಖ್ಯೆ ಬಂದು 20, ಸುಮಲತಾ ಅಂಬರೀಶ್. ಚಿನ್ನ ಪಟಾಕಿ ಹೊಡಿಬೇಡ ಚಿನ್ನ. ಅಲ್ಲ ಅಲ್ಲ ಅಲ್ಲ, ಯಾಕೆ ಸುಮ್ಮನೆ ಪ್ರಾಣಿ ಪಕ್ಷಿಗೂ ತೊಂದರೆ ಆಯ್ತದೆ, ನಿಮ್ಗೂ ತೊಂದರೆ ಆಯ್ತದೆ. ಬೇಡ ಚಿನ್ನ, ಹೊಡಿಬೇಡ ಚಿನ್ನ, ಬೇಡ ಮಾಡ್ಕೋಬೇಡ, ಬೇಡ ಚಿನ್ನ, ಹೊಡಿಬೇಡ ಚಿನ್ನ, ಹೊಡಿಬೇಡ ಚಿನ್ನ. ದಯವಿಟ್ಟು ಅವರ ಕ್ರಮ ಸಂಖ್ಯೆ ಬಂದು 20, ಸುಮಲತಾ ಅಂಬರೀಶ್, ಬೇಳೆ ಉತ್ತಿರೋ ಚಿಹ್ನೆ. ಇದಕ್ಕೆ ತಮ್ಮ ಅಮೂಲ್ಯವಾದ ಮತನ ನೀಡಿ ನಿಮ್ ಸೇವೆ ಮಾಡೋ ಒಂದು ಅವಕಾಶನ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳನ್ನ ಮಾಡ್ಕೊಡಿ. ಏನಕ್ಕೆ ಅಂತಂದ್ರೆ ಒಂದ್ ಒಳ್ಳೆ ಜೋಡೆತ್ತು ತಗೊಳ್ತೀನಿ ಅಂತಂದ್ರೆ 1-1.5 ಲಕ್ಷ ರೂಪಾಯಿ ಆಗುತ್ತೆ. ಅದೇ ಆಕ್ಚುಲಿ ಒಳ್ಳೆ ಹಾಲ್ ಇರೋಣ ಇರೋಣ ಈ ಕಿರ್ಚಾಡ ಅಲ್ಲ, ಏನ್ ಹೇಳ್ತಾ ಇದೀನಿ ಕೇಳ್ಕೊಂಡು ಆಮೇಲೆ ಕಿರ್ಚೋಣ. ಅದೇ ಆಕ್ಚುಲಿ ಒಂದ್ ಒಳ್ಳೆ ಇದನ್ನು ಹಾಲ್ ಕರಿ ಹಸ ತಗೊಳ್ತೀನಿ ಅಂದ್ರೆ 80,000 ರಿಂದ 90,000 ರೂಪಾಯಿ ಆಗುತ್ತೆ. ಮನೆಗೆ ಒಂದ್ ಕುರಿ ಸಾಕೊಳ್ತೀನಿ ಅಂದ್ರೂ ಕೂಡ 15-20 ಸಾವಿರ ರೂಪಾಯಿ ಬೇಕು. ಅದೇ ಮನೆಗೆ ಒಂದ್ ನಾರ್ಮಲ್ ಆಗಿ ಒಂದ್ ನಾಯಿ ತಗೊಂಡ್ ಬರ್ತೀನಿ ಅಂದ್ರೆ 5,000 ರೂಪಾಯಿ. ದಯವಿಟ್ಟು 500 ಸಾವಿರಕ್ಕೆ ನಮ್ಮ ಇದನ್ನ ಕೊಟ್ಟು ಆ ಪ್ರಾಣಿಗಿಂತ ನಾವು ಕಮ್ಮಿ ಆಗದ್ ಬೇಡ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಯಾವ್ದೇ ಆವೇಶಕ್ಕೆ ಒಳಗಾಗದೆ ನಮ್ಮ ಅಮೂಲ್ಯವಾದ ಮತ ನಾವು ಹಾಕೊಂತ ಎಲ್ಲರ ಹತ್ರ ತಲೆಬಾಗ್ ಬೇಡ್ಕೊಳ್ತೀನಿ. ಧನ್ಯವಾದಗಳಣ್ಣ. ನಿನ್ ಹಾಸ್ಪಿಟ್ಲ್ ಐತಿ, ಗಲಾಟೆ ಮಾಡಕ್ ಬೇಡ. Thank you ಅಣ್ಣ. Thank you. Hospital ಏಯ್ ಹಾಸ್ಪಿಟ್ಲ್ ಕರೀರಣ್ಣ. ಆಸ್ಪತ್ರೆ ಒಂದ್ ನಿಮಿಷ ನಿಮಿಷ. ನಮಸ್ಕಾರ. Thank you.
ಸರಿ, ನಿಮ್ಮ ಗಾಡಿ ತಿರ್ಸ್ಕೊಂಡು ಗಾಡಿ ಬಿಡ್ತಾರೆ, ಗಾಡಿ ತಿರ್ಸ್ಕೊಂಡು ಭಾಷೆ ಇದ್ಮೇಲೆ ಗಾಡಿ ತಿರ್ಸ್ಕೊಳ್ಳಿ.
ಇಷ್ಟು ಕೊಟ್ರೆ ಸಾಕವ.